ಈ ನಾಟಿ ಕುಂಬಳಕಾಯಿ ಪಲ್ಯ.
ನೋಡ್ತಾ ಇದ್ರಲ್ಲ ಅಕ್ಕ, 1/4 kg ಅಷ್ಟು ಹಾಕಿದ್ದೀವಿ. ಬನ್ನಿ ಯಾವ ಥರ ಮಾಡೋದು ಅಂತ.
ಇದಕ್ಕೆ ಡೋಳಲ್ಲಿ ಒಂದು ಹೋಳು.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಫ್ರೆಂಡ್ಸ್, ಇದೊಂದು 15 ದಿನದ ಹಿಂದಿನ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನು ಅಂದ್ಕೊಬೇಡಿ. ಮಾರ್ನಿಂಗ್ ವ್ಲಾಗ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಇವತ್ತು ಒಂದು ಬೆಸ್ಟ್ ಸೀಸನಲ್ ರೆಸಿಪಿ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಂತಂದರೆ ಕುಂಬಳಕಾಯಿ ಪಲ್ಯ. ನಾನು ಸಂತೆಯಿಂದ ನಾಟಿ ಕುಂಬಳಕಾಯಿ, ನಮ್ಮ ಕಡೆ ಹಾಸನ ಸೈಡಲ್ಲಿ ಚಿಟಿಕ್ ಕುಂಬಳ ಅಂತ ಕರಿತೀವಿ, ಇದನ್ನು ತೊಗೊಂಡು ಬಂದಿದ್ದೆ. ತುಂಬ ದಿನದಿಂದ ಆಸೆ ಇತ್ತು ಕುಂಬಳಕಾಯಿ ತಿನ್ನಬೇಕು. ಅದು ಈ ಸೀಸನಲ್ಲೇ ತಿಂದರೆ ತುಂಬ ಒಳ್ಳೆಯದು, ಬೇರೆ ಬೇರೆ ಸೀಸನಲ್ಲಿ ತಿನ್ನೋದಕ್ಕಿಂತ. ಚಳಿಗಾಲದಲ್ಲಿ ಬರುವಂಥ ಒಂದು ತರಕಾರಿ ಇದು. ಹಾಗಾಗಿ ಅದರಲ್ಲೂ ನಾಟಿ ಕುಂಬಳಕಾಯಿನೇ ನನಗೆ ಇಷ್ಟ. ಇದು ಫಾರಮ್ ಕುಂಬಳ ಲಾಸ್ಟ್ ಟೈಮ್ ತಂದಿದ್ರು ದೇವರಾಜ್ ಊರಿಂದ ಬೆಳೆದಿರೋದು, ತುಂಬ ದಪ್ಪು ಸೈಜಲ್ಲಿತ್ತಲ್ಲ, ಅದು ನನಗೆ ಇಷ್ಟ ಆಗಲ್ಲ, ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ದೆ ಅಲ್ವಾ. ಇದು ನೀರು ಬಿಟ್ಕೊಳ್ದೇ ಇರುವಂಥ ನಾಟಿ ಕುಂಬಳ. ಅದೇ ತಿಪ್ಪೆ ಮೇಲೆ ಈ ಹೊಲಗಳಲ್ಲಿ ಹಾಗೇನೆ ಸುಮ್ಮನೆ ಹುಟ್ಟಿರುತ್ತಲ್ಲ, ಆ ಥರ ಕುಂಬಳಕಾಯಿ ಇದು. ಇದು ತುಂಬ ರುಚಿ, ಆರೋಗ್ಯಕರ ಕೂಡ ಹೌದು. ಅದಕ್ಕೆ ನಾನು ಫಸ್ಟ್ ಬೆಳಗ್ಗೆನೇ ಎದ್ದು ಹೊಸ್ಲಲ್ಲಿ ಹೊಡಿತಾ ಇದ್ವಿ. ಕುಂಬಳಕಾಯಿ ಯಾವತ್ತು ಹೊಸ್ಲು ಮುಂದೆ ಹೊಡೆದ್ರೆ ಒಳ್ಳೆಯದು ಅಂತಾರೆ.
ಮನೆಯಿಂದ ಬಂದಿದ್ದಾಳೆ. ಬೆಳಗ್ಗೆ ಬೇಗನೆ ಎದ್ದು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. kellumane Kannada ವ್ಲಾಗ್ಸ್ಗೆ ಸ್ವಾಗತ. ಇವಳು ತುಂಬ ಫೇಮಸ್ ನಮ್ಮನೇಲಿ ಕುಂಬಳಕಾಯಿ ಪಲ್ಯ ಮಾಡೋದ್ರಲ್ಲಿ. ಹಂಗಾಗಿ ಅವಳನ್ನ ಬೇಗ ಬಾರಕ್ಕ ಮಾಡಿಕೊಟ್ಬಿಟ್ಟು ಹೋಗು ಅಂತ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾಳೆ. ಮತ್ತು ಮೂರೇ ಮೂರು ಪದಾರ್ಥನ ಬಳಸಿ ಮಾಡೋದವಳು. ಅಷ್ಟು ರುಚಿಯಾಗಿರುತ್ತೆ, ಬೇಗನೆ ಮಾಡ್ಕೋಬೋದು. ಹೇಗೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅವಳು ನಾನು ತೋರಿಸ್ಬೇಡ ಅಂತ ಶೈ ನೇಚರ್ ಅವಳಿಗೆ ಸ್ವಲ್ಪ, ಅದಕ್ಕೆ ಈ ಥರವಾಗಿ ವಿಡಿಯೋ ಮಾಡ್ತಾಯಿದ್ದೀನಿ.
ನಾಟಿ ಕುಂಬಳಕಾಯಿ ಪಲ್ಯನ 10 ನಿಮಿಷದಲ್ಲಿ ಮೂರೇ ಪದಾರ್ಥಗಳನ್ನ ಬಳಸಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಮ್ಮ ಹಾಸನ ಶೈಲಿಯಲ್ಲಿ. ಪಲ್ಯಕ್ಕೆ ತಯಾರಿ ನೋಡಿ, ಇಲ್ಲಿ ಇಬ್ಬರು ಮೂರು ಜನದಿಂದ ನಡೀತಾ ಇದೆ. ಕಾಯಿ ದೊಡ್ಡ ಹೋಳು ತುಂಬ ಪೂರ್ತಿ ಹಾಕಿರೋದು ಒಂದು ಕುಂಬಳಕಾಯಿಗೆ. ಈ ಹೋಳು ಪೂರ್ತಿ ನೋಡ್ತಾ ಇದ್ರಲ್ಲ, ಇಷ್ಟು ಕಾಯಿ ಬೇಕು. ಕುಂಬಳಕಾಯಿ ಹೆಚ್ಚಾಯಿತು. ಆದಷ್ಟು ಸಣ್ಣಕ್ಕೆ ಹೆಚ್ಕೊಂಡ್ರೆ ಬೇಗ ಆಗುತ್ತೆ ಅಂತ. ನಾಟಿ ಕುಂಬಳಕಾಯಿ ಸ್ವಲ್ಪ ಗಟ್ಟಿ ಇರುತ್ತೆ, ಹಂಗಾಗಿ ಹೆಚ್ಚೋದಕ್ಕೆ ಟೈಮ್ ಹಿಡಿತು. ಈರುಳ್ಳಿ ನೋಡ್ತಾ ಇದ್ರಲ್ಲ ಅಕ್ಕ, 1/4 kg ಅಷ್ಟು ಹಾಕಿದೀವಲ್ವ ಈರುಳ್ಳಿ?
ಹ್ಞೂ, 1/4 kg ಐತೆ.
1/4 kg ಈರುಳ್ಳಿ, ಒಂದು 10 ಹಸಿರು ಮೆಣಸಿನ್ಕಾಯಿ, ಇಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ. ಇಷ್ಟೇ ಪದಾರ್ಥಗಳನ್ನ ಬಳಸಿ ಮಾಡೋದು. ನೋಡೋಣ ಬನ್ನಿ ಯಾವ ಥರ ಮಾಡೋದು ಅಂತ. ಅಕ್ಕನ ಕೈ ರುಚಿ ಇವತ್ತು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಬೇಗ ಬಂದಿಲ್ಲ ಇವತ್ತು ಕಸ.
ಅಂದರೆ ಕೆಂಪುಗಾಗಂಗೆ ಫ್ರೈ ಆಗಬೇಕಾ?
ಹ್ಞೂ. ಅಲ್ಲ, ನೀರೇ ಹಾಕ್ತೀನಿ. ಒಂದು ಸ್ವಲ್ಪ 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 ಅಂತಂದರೆ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟೇ.
ಅಂದರೆ ಒಂದು ಅರ್ಧ ಗ್ಲಾಸ್, ಸಣ್ಣ ಗ್ಲಾಸಲ್ಲಿ. ಹ್ಞೂ ಹ್ಞೂ
ಇದು ನಾಟಿ ಕುಂಬಳ ಅಲ್ವಾ, ಹಂಗಾಗಿ ಅದು ಹಂಗೇನೆ ಇದಾಗುತ್ತೆ.
ಹ್ಞೂ ಸುಂಟ್ಕೊಳ್ಳುತ್ತೆ.
ಪ್ಲಾಸ್ಟಿಕ್.
ಇದು ಫ್ರೈ ಆಗೋದ್ರಲ್ಲಿ ರೊಟ್ಟಿ ಹಿಟ್ಟು ಕಲಿಸ್ಕೊಂಬಿಡೋಣ ಅಂತ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ರೊಟ್ಟಿ, ಚಪಾತಿ, ದೋಸೆಗೆಲ್ಲ ಒಳ್ಳೆ ಕಾಂಬಿನೇಷನ್ ಆಯಿತಾ. ಹಾಗೆ ನನ್ನ ವೀಡಿಯೋಸ್ಗಳು ಎಷ್ಟು ರೀಚ್ ಆಗಿದೆ ಅಂತ ತಿಳ್ಕೊಬೇಕು ಅಂತ ಆಸೆ. ಅಂದರೆ ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದು ನಾನು ತಿಳ್ಕೊಬೇಕು ಅಂತ ಆಸೆ ಇದೆ.
ಅರ್ಧ ಗ್ಲಾಸು ಹಾಕಿದ್ನೋ ಹಾಕ್ಲಿಲ್ವ ಅಂತ ನೀರು ಹಾಕಿದಷ್ಟೆ. ನೀರು ಬಿಟ್ಕೊಳ್ಳಲ್ಲ ನೋಡಿ, ಇದು ತೊಪ್ಪೆ ಥರ, ಅಂದರೆ ತೊಕ್ಕು ಥರ ಬಂದ್ಬಿಡುತ್ತೆ.
ಅದಕ್ಕೋಸ್ಕರ ಕಮೆಂಟ್ ಮಾಡಿ ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ, ನಿಮ್ಮ ಊರು ಯಾವುದು ಅಂತ ಕಮೆಂಟ್ ಮಾಡಿ. ಪ್ರತಿಯೊಂದು ಕಮೆಂಟ್ಗೂ ರೆಸ್ಪಾನ್ಸ್ ಮಾಡ್ತೀನಿ, ಪ್ಲೀಸ್.
ಇನ್ನು ಸುಂಡಬೇಕಿದು. ಬಿಸಿ ಕುಂಬಳಕಾಯಿ ಬಾಯಿಗೆ ಹಾಕೊಂಡ್ರೆ ಹಲ್ಲು ನೋವು ಬರುತ್ತಂತೆ. ಇದೊಂದು ಟಿಪ್ಸು, ಆರಿದ್ಮೇಲೆ ತಿನ್ನಿ. ಈ ಥರ ಆದಮೇಲೆ ತೆಂಗಿನಕಾಯಿ ಹಾಕಬೇಕು ಪೂರ್ತಿ. ಒಂದು ಹೋಳು ದೊಡ್ಡ ಹೋಳಲ್ಲಿ ಒಂದು ಹೋಳು ಪೂರ್ತಿ. ಕಾಯಿ ತುರಿದು ಒಗ್ಗರಣೆ ಹಾಕ್ಬಿಟ್ರೆ ಫ್ರೆಶ್ ಕಾಯ. 10 ನಿಮಿಷದಲ್ಲೇ ಈ ಪಲ್ಯ ರೆಡಿ ಆಯಿತು ನೋಡಿ. ನೋಡಿ ಹಿಂಗೆ ಬೀಳಬೇಕು, ಹಿಂಗೆ ಹಿಂಗೆ ಬೀಳಬೇಕು. ಈ ಥರ ಆದರೆ ಕುಂಬಳಕಾಯಿ ಪಲ್ಯ ರೆಡಿ ಆಯಿತು. ನಾಟಿ ಕುಂಬಳ ಅನ್ನೋದಕ್ಕೆ ಇದೇ ಪ್ರೂಫು. ಸ್ವಲ್ಪನೂ ತೆಳು ಇಲ್ಲ ನೋಡಿ ಇಲ್ಲಿ.
ಈ ಥರ ನೋಡಿ, ಬೀಳ್ತಾನೆ ಇಲ್ಲ ಹಿಂಗಂದ್ರು, ಹಂಗಿರ್ಬೇಕು ಹಿಂಗೆ ತೊಕ್ಕು ಥರ. ಇದು ನಾಟಿ ಕುಂಬಳಕಾಯಿನ ವಿಶಿಷ್ಟತೆ. ಈಗ ರೊಟ್ಟಿ ಹಾಕ್ಬಿಟ್ರೆ ಬಡಿಯೋದಷ್ಟೇ. ಪಾತ್ರೆ ತೊಳಿತಾ ಇದ್ದಾರೆ.
ನಾನು ರೊಟ್ಟಿ ಹೇಗೆ ಮಾಡ್ತೀನಿ ಅಂತ ಆಲ್ರೆಡಿ ಒಂದ್ಸಲ ಶೇರ್ ಮಾಡಿರೋದ್ರಿಂದ ರೊಟ್ಟಿ ಬಡಿಯೋದೆಲ್ಲ ವೀಡಿಯೋ ಮಾಡಲಿಲ್ಲ. ಡೈರೆಕ್ಟ್ ಟಿಫಿನ್ ತಿನ್ನುವಾಗಲೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ರೊಟ್ಟಿ ಕುಂಬಳಕಾಯಿ ಪಲ್ಯ ಅಂದರೆ ನೋಡ್ಬೋದು ನೀವು ಕುಂಬಳಕಾಯಿ ಪಲ್ಯ ಹೇಗಾಗಿದೆ ಅಂತ. ಇದು ನಾಟಿ ಕುಂಬಳಕಾಯಲ್ಲಿ ಮಾತ್ರ ಈ ಥರ ಬರೋಕ್ಕೆ ಸಾಧ್ಯ.
ಕೊನೆಗೂ ಕುಂಬಳಕಾಯಿ ತಿನ್ನೋ ಆಸೆನ ಕಳ್ಕೊಂಡೆ.
ಆಮೇಲೆ ರುಚಿನೂ ಅಷ್ಟೇ, ಹಾಗೆ ಗಂಟ್ಲು ನೋವು ಕೆಮ್ಮು ಏನೂ ಆಗೋದಿಲ್ಲ.
ಈಗೇನು ಅವಾಗವಾಗ ಸಿಗ್ದಾನೆ ಇರೋದ್ರಿಂದ ಇನ್ನು ಯಾವಾಗ ತಿಂತೀನೋ ಗೊತ್ತಿಲ್ಲ.
ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡ್ಬೋದು ಆಯಿತಾ.
ಒಟ್ನಲ್ಲಿ ಸೀಸನಲ್ಲೂ ಒಂದು ಟೈಮಾರ ತಿಂದಿದ್ದೀನಿ.
ನಾಟಿ ಕುಂಬಳಕಾಯಿ ತಿಂದು ನೋಡ್ಬೋದು, ಫಾರಮ್ ಕುಂಬಳ ಮಾಡಿ ತಿಂದು ನೋಡ್ಬೋದು. ನನಗೆ ಮಾತ್ರ ಶೀತ ಗಂಟ್ಲು ನೋವು ಆಗೇ ಬಿಡುತ್ತೆ ಫಾರಮ್ ಕುಂಬಳಕಾಯಿ ತಿಂದರೆ.
ಹಾಕ್ಬಿಡ್ತು ಅಂದರೆ ಇಡೀ ಅಡುಗೆ ಮನೆ ಎಲ್ಲ ಗಲೀಜು ಕೆಲಸ. ಮತ್ತೆ ಏನೇ ಕ್ಲೀನ್ ಮಾಡಿದರೂ ಮತ್ತೊಂದು ಸಲ ಕ್ಲೀನ್ ಮಾಡಬೇಕು. ಇವೆಲ್ಲ ಕ್ಲೀನ್ ಮಾಡಿ ನಮ್ಮ ಪ್ರೀತಿ
ನಂಬ್ತಿರೋ ಬಿಡ್ತಿರೋ, ನಾವು ಚಿಕ್ಕವರಿದ್ದಾಗ ಬೇಲಿ ಸಂದಿಲೆಲ್ಲ ಕುಂಬಳಕಾಯಿ ರಾರಾಜಿಸೋದು. ಚಳಿಗಾಲ ಬತ್ತು ಅಂದರೆ ಎಲ್ಲ ಬೇಕಾದಂಗೆ ಕಿತ್ಕೊಂಡೋಗೋರು. ಈಗ ನಾಟಿ ಕುಂಬಳಕಾಯಿ ಬೆಳೆಯೋದೇ ಕಮ್ಮಿ ಆಗಿದೆ. ಸಂತೆಯಲ್ಲಿ 100 ರೂಪಾಯಿಗೆ ಒಂದು ತಂದಿದ್ದು ನಾನು. ಫಾರಮ್ ಕುಂಬಳ 50 ರೂಪಾಯಿಗೆ ಮಾರ್ತಾಯಿದ್ದಾರೆ, 40 ರೂಪಾಯಿಗೆ ಮಾರ್ತಾಯಿದ್ದಾರೆ. ನಾಟಿ ಕುಂಬಳ ತುಂಬಾ ರೇಟ್ ಆಗಿದೆ, ಸಿಗ್ತಾನೂ ಇಲ್ಲ ಕೂಡ. ತುಂಬ ಸಂತೆಯಲ್ಲಿ ಹುಡುಕಿ ಮಾಡಿ ತೊಗೊಂಡು ಬಂದೆ, ಆದರೂ ರುಚಿ ಸಖತ್ತಾಗಿತ್ತು. 100 ರೂಪಾಯಿ ಆದರೂ ಪರವಾಗಿಲ್ಲ, ಸೀಸನಲ್ಲಿ ತಿನ್ನಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನನಗೆ ತುಂಬಾ ಇಷ್ಟ ಕುಂಬಳಕಾಯಿ ಪಲ್ಯ ಅಂದರೆ. ಈ ನಾಟಿ ಕುಂಬಳ ತಿಂದರೆ ಶೀತ ಕೆಮ್ಮು ಏನೂ ಆಗಲ್ಲ. ಫಾರಮ್ ಕುಂಬಳ ಅದೇ ನೀರು ಬಿಟ್ಕೊಳ್ಳುತ್ತಲ್ಲ, ಆ ಕುಂಬಳ ತಿಂದರೆ ಕೆಮ್ಮು ಶೀತ ನನಗಾಗತ್ತೆ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಂಗಾಗಿ ನಾನು ಅದನ್ನು ತಿನ್ನೋಕೆ ಹೋಗಲ್ಲ. ನಾಟಿ ಕುಂಬಳ ಸಿಕ್ಕಿದ್ರಂತೂ ಮಸ್ಟ್ ಆ್ಯಂಡ್ should, ಎಷ್ಟು ಸತಿ ಸಿಗುತ್ತೋ ಅಷ್ಟು ಸತಿನೂ ಮಾಡ್ಕೊಂಡು ತಿಂತೀವಿ. ರೊಟ್ಟಿಗೆ, ಚಪಾತಿಗೆ, ದೋಸೆಗಂತೂ ಸಖತ್ತಾಗಿರುತ್ತೆ. ನಾವು ಆದಷ್ಟು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿನ ಪ್ರಿಫರ್ ಮಾಡ್ತೀವಿ ಕುಂಬಳಕಾಯಿ ಪಲ್ಯಕ್ಕೆ. ಅದೇ ತಾನೇ ಕಾಂಬಿನೇಷನ್, ರೊಟ್ಟಿ ಕುಂಬಳಕಾಯಿ ಪಲ್ಯ ಅಂತಲೇ ಫೇಮಸ್ ಆಗೋದು ಜಾಸ್ತಿ. ಹಂಗಾಗಿ
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ನಮ್ಮನೆ ತಿಂಡಿ ಕತೆ, ಭಾನುವಾರದ ಸ್ಪೆಷಲ್ ಏನಿತ್ತು ಅಂತ. ಏನೇ ನಾನ್ ವೆಜ್ ತಿಂದರೂ ಈ ಒಂದು ರೆಸಿಪಿ, ಈ ಒಂದು food ಮುಂದೆ ಏನೂ ಇಲ್ಲ ಅನ್ನಿಸ್ತು. ನನಗೆ ಕುಂಬಳಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ನಾಟಿ ಕುಂಬಳಕಾಯಿ ಪಲ್ಯನೇ ಆಗಬೇಕು. ನೀವೇ ಲಾಸ್ಟ್ ವೀಡಿಯೋಸ್ಗಳಲ್ಲಿ ನೋಡಿರ್ತೀರ, ಊರಿಂದ ಎಷ್ಟು ದಪ್ಪ ಕುಂಬಳಕಾಯಿ ತಂದಿದ್ರು ದೇವರಾಜು ಅಂತ. ನಾನು ಅದನ್ನು ಬಳಸಿಲ್ಲ, ನಾನು ಫ್ರೆಂಡ್ಸಿಗೆ ಕೊಟ್ಬಿಟ್ಟೆ. ನಾನು ತಿನ್ನಲ್ಲ, ಸುಮ್ಮನೆ ತಿಂದಿರೋದನ್ನ ಮಾಡಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಅದು ತಿಂದ್ಬಿಟ್ರೆ ನನಗೆ ಗಂಟ್ಲು ನೋವೆಲ್ಲ ಶುರುವಾಗ್ಬಿಡುತ್ತೆ. ತುಂಬ ನೀರು ಹಾಕಿ ಬೆಳೆಸಿರ್ತಾರೆ, ನೀರು ಗುಂಬಳ ತಿಂದರೆ ನನಗಾಗಲ್ಲ. ಹಾಗಾಗಿ ನಾಟಿ ಕುಂಬಳಕಾಯಿ ತುಂಬ ಒಳ್ಳೆಯದು ದೇಹಕ್ಕೆ. ಈ ವಾಯು ಶೀತ ಪಾತ ಇರೋವಂಥವ್ರು ನೀರು ಕುಂಬಳಕಾಯಿ ತಿನ್ನಬೇಡಿ, ನಾನೇ ಸಜೆಸ್ಟ್ ಮಾಡ್ತೀನಿ. ಅದಕ್ಕೆ ನಾನೇ ಉದಾಹರಣೆ. ಒಂದು ಸಲ ತಿಂದು ಅನುಭವಿಸಿದ ಮೇಲೆ ಅವತ್ತಿಂದ ಈಚೆಗೆ ನಾನು ನೀರು ಕುಂಬಳಕಾಯಿ ತಿನ್ನಲ್ಲ. ತಿಂದರೆ ಅದೇ ಹುಡಿಕೊಂಡೋಗಿ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ನಾಟಿ ಕುಂಬಳಕಾಯಿ ತಂದು ಪಲ್ಯ ಮಾಡ್ಕೊಂಡು ಒನ್ ಟೈಮ್ ಆದ್ರೂ ಸರಿ ಒಂದು ಸತಿಗಾರು ಆ ಸೀಸನಲ್ಲಿ ತಿನ್ನಬೇಕು ಅನ್ನೋದು ನನ್ನ ಅನಿಸಿಕೆ. ಆ ಸೀಸನಲ್ಲಿ ಬರೋವಂಥ ತರಕಾರಿ ಸೊಪ್ಪುಗಳನ್ನ ಒಂದು ಸತಿಗಾರು ಸೇವಿಸ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇವತ್ತು ತಂದು ತಿಂದಿದ್ದೀವಿ. ಎಲ್ಲೂ ಸಿಗ್ತಾ ಇಲ್ಲ ನಾಟಿ ಕುಂಬಳಕಾಯಿ. ಹಂಗಾಗಿ ಇನ್ನು ತಿನ್ನೋಕ್ಕಾಗುತ್ತೋ ಸಿಗುತ್ತೋ ನೋಡೋಣ ಮುಂದೆ. ಅಮ್ಮನ ಮನೆ ಹಿಂದ್ಗಡೆ ಗಿಡ ಇದೆ, ಏನಂದರೆ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಅಲ್ವಾ, ಎಲ್ಲ ಕರ್ಗೋಗ್ತಾ ಇದೆ, ಕಾಯಿ ಆಗಿ ಆಗಿ ಕರ್ಗೋಗ್ತಿದೆ ನಾಟಿ ಕುಂಬಳಕಾಯಿ ಇದೇನೆ. ಹಾಗಾಗಿ ಉಪ್ಸಾರೆಲ್ಲ ಮಾಡಿದ್ರೆ ಅದ್ರದ್ದು ಕುಡಿಯೆಲ್ಲ ಗಿಂಟ್ಕೊಬಂದೆ ನಾವು ಸಾಂಬಾರೆಲ್ಲ ಮಾಡೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಮಾರ್ನಿಂಗ್ ವ್ಲಾಗ್ ಈ ಥರವಾಗಿತ್ತು. ಜೊತೆಗೆ ಇನ್ನು ಮುಂದಿನ ವ್ಲಾಗ್ಸ್ಗಳಲ್ಲಿ ಈಗ ಪ್ರೀತಿಗೆ ಸ್ವಲ್ಪ ಡೆಲಿವರಿ ಟೈಮ್ ಹತ್ರ ಬಂದಿದೆ, ಇನ್ನೊಂದು ವಾರ ಒಳಗಡೆ ಡೆಲಿವರಿ ಆಗ್ಬಿಡ್ಬೋದು. ಹೇಳೋಕ್ಕಾಗಲ್ಲ, ನಾಳೆ ನಾಡಿದ್ರಲ್ಲೂ ಆಗ್ಬೋದು, ಇಲ್ಲ ಇವತ್ತು ಕೂಡ ಆಗ್ಬೋದು. ಏಕೆಂದರೆ ಇವತ್ತು ಆಲ್ರೆಡಿ ಹಾಸ್ಪಿಟಲಲ್ಲಿ ಇದ್ದಾಳೆ, ಅವಳಿಗೆ ಸ್ವಲ್ಪ ನೀರು ಕಮ್ಮಿ ಆಗಿದೆ ಅಂತ ಹೇಳಿದಾರಂತೆ. ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಪಾಪ ಬೆಂಗಳೂರಿಂದ ಬರಬೇಕು, ಹಾಸನ ತನ್ಯ ಹಾಸ್ಪಿಟಲಲ್ಲಿ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾಳೆ. ಇನ್ನು ಮುಂದೆ ನಮ್ಮ ಅಜ್ಜಿನೂ ಬರ್ತಾರೆ ಬಾಣಂತನ ಮಾಡೋಕ್ಕೆ. ನಮ್ಮನೇಲಿ ಹಳೆ ಶೈಲಿಯಲ್ಲಿ ಮಾಡೋದು ಬಾಣಂತನ, ವಿಲೇಜ್ ಸ್ಟೈಲಲ್ಲಿ. ಹಾಗಾಗಿ ಸೀರೀಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಚಾನಲ್ ಶುರು ಮಾಡಿದಾಗ ನಂದು ಆಲ್ರೆಡಿ ಬಾಣಂತನ ಮುಗ್ದೋಗ್ಬಿಟ್ಟಿತ್ತು. ಅದು ಆಪ್ರೇಷನ್ ಅದು ಇದು ಅಂದ್ಕೊಂಡು ನಾನು ವ್ಲಾಗ್ಸ್ಗಳಲ್ಲಿ ನಾನು ನೀಟಾಗಿ ಯಾವುದೂ ಶೇರ್ ಮಾಡಿಲ್ಲ. ಹಂಗಾಗಿ ಈಗ ನನ್ನ ತಂಗಿದಾದ್ರೇನು ಯಾರ್ದಾದ್ರೇನು ಒಂದು ಒಳ್ಳೇದು ವಿಚಾರ ತಿಳಿಸೋದಕ್ಕೆ, ಬಾಣಂತನದಲ್ಲಿ ಸಿಸೇರಿಯನ್ ಆದರೆ ನಮ್ಮನೇಲಿ ಯಾವ ಥರ ಬಾಣಂತನ ಮಾಡ್ತೀವಿ, ನಾರ್ಮಲ್ ಆದರೆ ಯಾವ ಥರ ಬಾಣಂತನ ಮಾಡ್ತೀವಿ, ಅವ್ರ ಊಟ ಹೇಗಿರುತ್ತೆ, ಮಗುವಿನ ಆರೈಕೆ ಹೇಗಿರುತ್ತೆ, ಅವಳ ಆರೈಕೆ ಹೇಗಿರುತ್ತೆ, ಅದನ್ನೆಲ್ಲ ನಾನು ಕಂಪ್ಲೀಟಾಗಿ ಡೈಲಿ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಳ್ಳೆ ವಿಚಾರಗಳಿಗೆ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಇವತ್ತಿನ ಮಾರ್ನಿಂಗ್ food ಆ್ಯಂಡ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಸಿಗ್ತೀನಿ. ಬಾಯ್.
ಹಾಗೆ ನಾಟಿ ಕುಂಬಳಕಾಯಿ ಎಲ್ಲೂ ಸಿಗ್ತಾ ಇರೋ ಕಾರಣ ಮುಂದಿನ ವರ್ಷಕ್ಕೆ ನಮ್ಮನೇಲೇ ಬೆಳ್ಕೊಳ್ಳೋಣ ಅಂತ ಬೀಜಗಳನ್ನ ಒಣಗಾಕಿಟ್ಟಿದ್ದೀನಿ. ಬಲ್ತಿದ್ದಾವೆ ಬೀಜಗಳು, ಊರಿಗೆ ಕೊಟ್ಟು ಕಳಿಸ್ತೀನಿ ಇದನ್ನು.